ಹಾಯ್ ಬ್ರೋ, ನಾವು ಇವತ್ತು ಮದುವೆಗೆ ಹೋಗ್ತಾ ಇದೀವಿ.
ಏನಕ್ಕೆ ಶಿವು ಸಂಗಮಕ್ಕೆ?
ಹಂಗಾಮ ಮಾಡಕ್ಕೆ.
ಬರೀ ಇಂಥದೆಯಾ?
ಇವಾಗ ಮುಂದೆ ಹೋದಾಗ ಎಲ್ಲ ವ್ಯವಸ್ಥೆ ನೋಡ್ಕೊಂಡಿದ್ದಾರೆ.
ಇನ್ನು ಮುಂದೇನು ವ್ಯವಸ್ಥೆ ನಿಮ್ಗೆ?
ಜಾಲಿ ಜಾಲಿ.
ಹಾಯ್ ಗೈಸ್, ಇವತ್ತು ಟೈಮು ಆಲ್ರೆಡಿ ಸಿಕ್ಸ್ ಫೋರ್ಟಿ ಆಗಿದೆ. ಮದುವೆ ಹೋಗ್ತಾಯಿದ್ದೀವಿ, ಫ್ರೆಂಡ್ ಮದುವೆ, ನಮ್ಮೂರು ಒಂದೇ. ಐರನ್ ಮಾಡ್ತಾಯಿದ್ದೀನಿ ಈಗ ಜಸ್ಟು. ಇನ್ನೂ ಬರೋರಿದ್ದಾರೆ, ಹರಿ ಬರ್ತಾನೆ, ಅವ್ನು ರೆಡಿಯಾಗಿ ಬರೋಕ್ಕೆ ಹೋಗಿದ್ದಾನೆ. ಬೇಗ ಐರನ್ ಮಾಡ್ಬಿಡ್ತೀನಿ, ಲೇಟ್ ಆಗಿಬಿಟ್ಟಿದೆ ಆಗಲೇ, ಸಿಕ್ಸ್ ಫೋರ್ಟಿ ಆಗಿಬಿಟ್ಟಿದೆ. ಐರನ್ ಮಾಡ್ಬಿಡೋದು ಬೇಗ. ಐರನ್ ಮಾಡಾಗಿದೆ. ನೆಕ್ಸ್ಟು ಮುಖ ತೊಳ್ಕೊಂಬಿಡ್ತೀನಿ, ಆಮೇಲೆ ಬಟ್ಟೆ ಚೇಂಜ್ ಮಾಡ್ಕೊಳ್ಳೋದು. ಈಗ ಫಸ್ಟು ಮುಖ ತೊಳ್ಕೊಬಿಡೋದು. ನಾನು ಈಗ ಫುಲ್ಲು ರೆಡಿ ಆಗಿಬಿಟ್ಟಿದ್ದೀವಿ ಈಗ. ಸರಿ, ಆಗಲೇ ರೆಡಿಯಾಗಿ ಬಂದ್ಬಿಟ್ಟವನೆ. ಬಾಗುರು ಹೋಗೋದ, ಲೇಟ್ ಆಯ್ತು.
ಬರೋರು ಇವೇ ಆಗಲ್ಲ ನನಗೆ.
ಬಾರೋ, ಲೇಟ್ ಆಯ್ತು.
ಹಾಯ್ ಬ್ರೋ, ನಾವು ಇವತ್ತು ಮದುವೆಗೆ ಹೋಗ್ತಾ ಇದೀವಿ. ಬನ್ನಿ, ಕಮ್ ಟು ಏನಂತಾರಲ್ಲ ಲಾಗ್.
ಗೈಸ್, ಎಲ್ಲ ಬಂದಾಗಿದೆ, ಈಗ ಮದುವೆ ಹೋಗ್ತಾ ಇದೀವಿ. ಇವ್ರ ಅಣ್ಣನೇ ಮದುವೆ.
ನಿಂದೆ ನಿಂದೆ ತೆಗೆದ್ಬಿಟ್ಟಾಕು.
ಇಲ್ಲ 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 ಇಲ್ಲ.
ಬನ್ನಿ ಹೋಗೋದ.
Let's go. ನಮ್ ಬೈ ನಮ್ ಬೈ ಬೈ ಇಲ್ಲಿ ಚೇಳು
ಬೈಗೆ ಬೈ ಅವರು ಯಾವಾಗ್ಲೂ ಪೀಸ್ ಆಗಿರ್ತಾರೆ.
ಪೀಸ್ ಆಗಿರೋದೆ.
ಹೊಸ ಇದೇನು ಹೊಸ ಪರಿಚಯ. ನಾವು ಹೋಗ್ತಾ ಇರೋದು ಸಂಗಮಕ್ಕೆ
ಅಲ್ಲಿ ಏನಿದೆ? ಸಂಗಮ.
ಏನಕ್ಕೆ ಶಿವು ಸಂಗಮಕ್ಕೆ?
ಹಂಗಾಮ ಮಾಡಕ್ಕೆ.
ಬರೀ ಇಂಥದೆಯಾ?
ಜಾಲಿ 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 ಜಾಲಿ. ನಾವು ಗೊತ್ತಲ್ಲ, ಇವನೇ ಅಪ್ಪು ಎಲ್ಲ ರೆಡಿ ಮಾಡಿದಾನೆ ಫ್ರೆಂಡ್ಸ್.
ಅಪ್ಪು ಎಲ್ಲ ರೆಡಿ ಮಾಡಿದಾನೆ, ತಲೆ ಕೆಡ್ಸ್ಕೊಳಗಿಲ್ಲ.
ನೋಡಿ ಫ್ರೆಂಡ್ಸ್, ನೋಡೋಣ ಫ್ರೆಂಡ್ಸ್ ಯಾವ ಯಾವ ತರ ರೆಡಿ ಮಾಡಿದಾನೆ ಅಂತ ಹೇಳಿ ಬ್ರೋ.
ಯಾವ ತರ ರೆಡಿ ಮಾಡ್ಬೇಕು ತೇಜು?
ನೋಡೋದ ಯಾವ ತರ ರೆಡಿ ಮಾಡಿದಾರೆ ನಮ್ಮ ಅಪ್ಪು ಅವರು.
ಯಾವ ತರ ರೆಡಿ ಮಾಡ್ಬೇಕು?
ನೋಡೋಣ, ಅವರ ಅಕ್ಕನ ಮದುವೆಯಲ್ಲಿ ಮಾಡಿದಲ್ಲ ಆ ಥರ.
ಅಂದ್ರೆ ಪಾರ್ಟಿ, ಬ್ಯಾಚುಲರ್ ಪಾರ್ಟಿ ನಾಳೆ ಅಲ್ವಾ ಮದುವೆ ಇರೋದು? ಇವತ್ತು ನೈಟ್ ರಿಸೆಪ್ಷನ್ ಹೋಗ್ತಿರೋದಲ್ವಾ?
ಬ್ಯಾಚುಲರ್ ಪಾರ್ಟಿ ಮದ್ವೆ ಗಂಡು ಕೊಡ್ಸೋದು.
ಮದುವೆ ಗಂಡ ತಮ್ಮನೇ ಅಲ್ವಾ? ಇರ್ತಾನೆ.
ಆಮೇಲೆ ಇವತ್ತು ಮದ್ವೆ ಗಂಡಿಗೆ ಒಂದ್ ಸ್ವಲ್ಪ ಅರ್ಧ ಖರ್ಚು ಉಳಿತಾಯ ಆದಂಗೆ.
ಹಾ
ಯಾಕೆ ಅಂದ್ರೆ ನಮ್ಮ ಊರಲ್ಲಿ ಅರ್ಧಕ್ಕೆ ಅರ್ಧ ಜನ ಶಬರಿಮಲೆ ಹೋಗ್ಬಿಟ್ಟಾರೆ ಮಾಲೆ ಹಾಕ್ಸ್ಕೊಂಡು.
ಹೋಗ್ಬಿಟ್ಟಿದ್ದಾರೆ.
ಇಲ್ಲಾಂದ್ರೆ ಎಲ್ಲಾರ್ಗು ತೀರ್ಥ ಹಾಕ್ಸಕ್ ಹೋಗಿ ಅವನೇನು ಆದ್ರೂ ಅಷ್ಟು ಖರ್ಚು ಮಾಡ್ತಿರ್ಲಿಲ್ಲ, ಖರ್ಚು ಮಾಡ್ತಿರ್ಲಿಲ್ಲ,
ಆದ್ರೂ ಅವನು ಖರ್ಚು ಮಾಡಲ್ಲವ, ತೇಲ್ಸೋದ್ ಜಾಸ್ತಿ.
ಉಳ್ಕೋದು ಅಷ್ಟೇ ಅವನಿಗೆ.
ಇದು ನಮ್ಮ ಭಯ್ಯ, ಇವನೇ ಮದುವೆ ಗಂಡ ತಮ್ಮ. ಇವಾಗ ಮುಂದೆ ಹೋದಾಗ ಎಲ್ಲ ವ್ಯವಸ್ಥೆ ನೋಡ್ಕೊಂಡಿದ್ದಾರೆ.
ಇನ್ನು ಮುಂದೇನು ವ್ಯವಸ್ಥೆ ನಿಮ್ಗೆ?
ಇಲ್ಲಿ ನೋಡಿ ಫ್ರೆಂಡ್ಸ್, ಸ್ವಲ್ಪ ಇಕ್ಕಟ್ಟಲ್ಲಿ ಹೋಗ್ತಾ ಇದೀವಿ, ಒಂಚೂರು ಹಿಂಸೆ ಸ್ವಲ್ಪ.
ಇದು ಸ್ಟಾರ್ಟಿಂಗ್ ಮಗ, ಬೇಸಿಕ್ ಲೆವೆಲ್ ಇದು.
ಇವರೇ ನಮ್ ಭಯ್ಯ.
ಅವನ್ ದಪ್ಪಾಗಿರೋದಕ್ಕೆ ನಮ್ಗೆ ಹಿಂಸೆ ಐತೆ ಸ್ವಲ್ಪ.
ಏ ತನು, ನಮ್ಮ ಅಶು ಬ್ರೋ ಕಾರ್ ಓಡಿಸ್ತಿದ್ದಾರೆ. ನಮ್ಮ ಮರಿ ಬ್ರೋ ಅವ್ರೇನು ತಗೊಳಲ್ಲ, ಅವ್ರು ಒಳ್ಳೆಯವರು. ಇಲ್ಲ, ನಿಮ್ ಕೈಲಿ ಏನಿಲ್ವಲ್ಲ, ನಾವು ಮಾತ್ರ ಕುಡುಕ್ರು, ಓಕೆನಾ? ಜಾಲಿ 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 ಗೊತ್ತಲ್ಲ ನಾವು. ನೀರಿದೆ.
ಏನನ್ನ ಹೆಸರು? ಪಾಂಡು.
ಹಾ.
ಹುಡುಗಿ ನನ್ನನ್ನೇ ಹುಡುಕಿ ಪ್ರೀತಿಸುತ್ತೀನಿ ಅಂತ ಕಾಡುತ್ತಾಳೆ, ಹತ್ತಿರ ಬರದೆ ದೂರಾನು ಇರದೆ ಗುಂಡಿಗೆ ಚುಚ್ಚಿ ನನ್ನ ಕಾಡುತ್ತಾಳೆ.
A few minutes later.
ಹ್ಮ್ ಶಿವೇಶ್ ಇಲ್ಲ ಅಲ್ಲಿ ಬತ್ತಲ್ಲಿ.
ಗೈಸ್, ಮನೆಗೆ ಬಂದಾಗ ಹನ್ನೊಂದು ಹದಿನೈದು ಆಗಿದೆ. ಮದುವೆಲಿ ಕರೆಕ್ಟಾಗಿ ವ್ಲಾಗ್ ಮಾಡೋಕ್ಕಾಗಲಿಲ್ಲ, ರೆಕಾರ್ಡ್ ಮಾಡೋಕ್ಕಾಗಲಿಲ್ಲ. ಯಾಕೆ ಅಂದರೆ ಸ್ವಲ್ಪ ಒಂದು ಸ್ವಲ್ಪ ಎಲ್ಲ ಜನ ಇದ್ದಾಗ ನಮಗೆ ಒಂದು ಸ್ವಲ್ಪ ಮುಜುಗರ ಜಾಸ್ತಿ ಆಗುತ್ತೆ. ಏನೇ ಒಂದು ಕ್ಯಾಮ್ರಾ ಹಿಡ್ಕೊಂಡು ನಿಂತಿರ್ತಾನಲ್ಲ ಅನ್ಕೊಂತಾರೇನೋ ಅಂತ ನೋಡೋದ. ಬಟ್ ಈಗ ಲೆವೆನ್ ಫಿಫ್ಟೀನ್ ಆಗಿದೆ. ಮನೆಗೆ ಬಂದಾಗ ಡ್ರೆಸ್ ಚೇಂಜ್ ಮಾಡಬೇಕು. ಡ್ರೆಸ್ ಊಟ ಎಲ್ಲ ಆಗಿದೆ ಅಲ್ಲೇ, ಅದನ್ನೇನು ವೀಡಿಯೋ ಮಾಡಿಲ್ಲ. ನೋಡೋಣ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋದಾ. ಓಕೆ, ಬಾಯ್.